ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸಿಡುಗೋಡು ಗ್ರಾಮದ ಡಾಕ್ಟರ್ ಸರಸ್ವತಿ ಪಾಟೀಲ್ ಅಂಬರೀಶ್ ಗೌಡ ಕಾಸರೆಡ್ಡಿ ಅವರ ಧರ್ಮಪತ್ನಿಯಾಗಿದ್ದು, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಗುರುತಿಸಿಕೊಂಡಿದ್ದಾರೆ. ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಅವರು ಮಸ್ಕಿ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಗೆ ಮಹತ್ವದ ಪಾತ್ರ ವಹಿಸುತ್ತಿದ್ದಾರೆ.
ನಮ್ಮ ಹೆಸರು ಸರಸ್ವತಿ ಪಾಟೀಲ್ ಅಂತ ಹೇಳ್ಬಿಟ್ಟು, ನಾವು ರಾಯಚೂರು ಡಿಸ್ಟಿಕ್ ಸಿಂಧನೂರು ತಾಲೂಕಿಂದ ಬಂದಿರೋದು. ನಾನು ಬಡ ಸ್ಕೂಲ್ ಮಕ್ಕಳ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ ಯಾವತ್ತೂ ಧ್ವನಿ ಎತ್ತಿ ನಾನು ಒಂಥರ ಈ ಒಂದು ಅವಾರ್ಡ್ ಕೊಟ್ಟಕ್ಕೆ ಭಾಳ ಖುಷಿಯಾಗಿದೆ. ರೈತರ ಪರವಾಗಿ ಒಬ್ಬ ರೈತರ ಮಗಳಾಗಿ ನಾನು ಇಷ್ಟೊಂದು ಅವಾರ್ಡ್ ಬರುತ್ತಂತ ಅಂದ್ಕೊಂಡಿದ್ದಿಲ್ಲ. ನನ್ನ ಕರೆದು ಗುರುತಿಸಿ ಈ ಒಂದು ಅವಾರ್ಡ್ ಕೊಟ್ಟರೆಲ್ಲ ನನಗೆ thanks ಹೇಳ್ತೀನಿ ರೀ. ನಮ್ಮ ಪರವಾಗಿ ಇವ್ರು ಮಾತಾಡ್ತಾರೆ.
ಎಷ್ಟು ಎಷ್ಟು ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಸರ್ ಇವ್ರಿಗೆ ಅವಾರ್ಡ್ ಬಂದಿರೋದು?
ಸರ್, ಭಾಳ ತುಂಬ ಖುಷಿ ಆಗ್ತಾ ಇದೆ. ಮೇಡಮ್ ಅವ್ರು ಮಾಡಿರ್ತಕ್ಕಂಥ ಈ ಒಂದು ಸಮಾಜ ಸೇವೆ ಕೇವಲ ಬರೀ ರೈತರಾಗಿ ಅಷ್ಟೇ ಅಂತಲ್ಲ, ಬಡ ಮಕ್ಕಳನ್ನು ಗುರುತಿಸಿ ಅವರ ಒಂದು ಶಿಕ್ಷಣ ವೃತ್ತಿಗೆ ಮತ್ತು ಅವರಿಗೆ ಎಜುಕೇಷನ್ಗೆ ಸಹಾಯ ಮಾಡಿ, ಮತ್ತು ಹೋರಾಟದಲ್ಲಿ ಪಾಲ್ಗೊಂಡು ಹಾಗೂ ರೈತರ ಹೋರಾಟ, ರೈತರದ್ದು ಇವತ್ತು ನಾವು ಬವಣೆ ಎಲ್ಲ ಗೊತ್ತಿದೆ, ಅಂಥದ್ರಲ್ಲಿ ಸಮಾಜಮುಖಿ ಕೆಲಸವನ್ನು ಮಾಡಿಕೊಂಡು ಇಡೀ ಸಿಂಧನೂರು ಆ ಒಂದು ತಾಲೂಕಿನ ಆ ಒಂದು ಪ್ರತಿನಿಧಿಯಾಗಿ ಇವರು ಓಡಾಡಿದ್ದಾರೆ. ಅದನ್ನು ಗುರುತಿಸಿರ್ತಕ್ಕಂಥ ಈ ಒಂದು ಅಕಾಡೆಮಿ ಇವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರೋದ್ರಿಂದ ಭಾಳ ಖುಷಿ ಆಗ್ತಾ ಇದೆ. ದಯಮಾಡಿ ಇಂಥವ್ರನ್ನ ಗುರುತಿಸಿ ಕೊಟ್ಟಿರ್ತಕ್ಕಂಥ ಆ ಸಂಸ್ಥೆಗೂ ನಾವು ಗೌರವ ಸಲ್ಲಿಸ್ತೀವಿ. ಅದೇ ರೀತಿ ಮೇಡಮ್ನವ್ರಿಗೆ ಇನ್ನೂ ಹೆಚ್ಚಿನ ಅಭಿನಂದನೆಗಳು ಮತ್ತು ಗೌರವಪೂರ್ವಕಗಳು ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಮೇಡಮ್ನವ್ರಿಗೆ ಸಲ್ಲಿಸ್ತಾ ಇದ್ದೀನಿ.
Thank you sir, thank you.